ನಮಸ್ಕಾರ ಸ್ನೇಹಿತರೆ, ಶಿವ ಎಂದರೆ ಒಬ್ಬೊಬ್ಬರ ಮನಸ್ಸಿನಲ್ಲಿ ಒಂದೊಂದು ಕಲ್ಪನೆ ಇರುತ್ತೆ. ಶಿವ ಅಂದರೆ ಆದಿ ಅಂತ್ಯವಿಲ್ಲದವನು ಎನ್ನುತ್ತಾರೆ. ಆದರೆ ಸಾಧಾರಣ ಮನುಷ್ಯ ಕಲಿಯುಗದಲ್ಲಿ ಶಿವನನ್ನು ನೋಡಿರುವ ಸಂದರ್ಭವೇ ಇಲ್ಲ. ಎಲ್ಲವೂ ಶಿವೋಮಯ ಅನ್ನುತ್ತಾರೆ. ಯಾರು ಈ ಶಿವ? ದೇವಾನುದೇವತೆಗಳು ಶ್ರೀಮನ್ನಾರಾಯಣರು ಪೂಜಿಸುವ ಶಿವನನ್ನು ಆದಿಯೋಗಿ ಮತ್ತು ಸೃಷ್ಟಿಕರ್ತ ಅಂತ ಯಾಕೆ ಕರೀತಾರೆ ಹಾಗೂ ಯಾಕೆ ವರ್ಣನೆ ಮಾಡ್ತಾರೆ? ಇಂಥ ಕುತೂಹಲಕಾರಿ ಅಂಶಗಳು ಎಲ್ಲರ ಮನಸ್ಸಿನಲ್ಲಿ ಇದ್ದೇ ಇರುತ್ತೆ. ಮಕ್ಕಳಿಗೆ ಒಂಬತ್ತು ಶಿವನ ಕಥೆಯನ್ನು ಹೇಳಿದರೆ ಶಿವನೇ ಮೆಚ್ಚುವನು. ಕತೆ ಒಂದು, ಶಿವನ ಜನನ. ಈ ರಹಸ್ಯಮಯ ವಿಷಯವನ್ನು ತಿಳಿಯುವುದಕ್ಕಿಂತ ಮೊದಲು om namah shivaya ಅಂತ ಕಮೆಂಟ್ ಮಾಡಿ. ಇದರಿಂದ ಶಿವನ ಆಶೀರ್ವಾದ ನಿಮಗೆ ಸಿಗಲಿ ಅಂತ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ನಾವು ಹಾಕುವ ಎಲ್ಲ ವಿಡಿಯೋವನ್ನು ನೀವು ಮೊದಲು ನೋಡಬಹುದು. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ನೀವು ಲೈಕ್ ಕೊಡೋದ್ರಿಂದ ಮುಂದೆ ಇಂಥ ಅನೇಕ ವಿಡಿಯೋಗಳನ್ನು ಮಾಡುವುದಕ್ಕೆ ನಮಗೆ ಸ್ಫೂರ್ತಿಯಾಗುತ್ತೆ. ಬನ್ನಿ ಸ್ನೇಹಿತರೆ, ಹಿಂದೂ ಗ್ರಂಥಗಳು ಮತ್ತು ಪುರಾಣಗಳ ಪ್ರಕಾರ ಶಿವನ ಜನನ ಹೇಗಾಯಿತು ಅಂತ ನೋಡೋಣ. ಭಗವಾನ್ ಶಿವನ ಜನನದ ಬಗ್ಗೆ ನಿಮಗೇನಾದರೂ ಗೊತ್ತಾ? ಶಿವನ ಜನನದ ಕುರಿತು ಅನೇಕ ಜನರಲ್ಲಿ ಸಾಕಷ್ಟು ಗೊಂದಲಗಳಿವೆ. ಶಿವನನ್ನು ಆದಿದೇವನಂತಲೂ ಕರೆಯುತ್ತಾರೆ ಮತ್ತು ಸ್ವಯಂಭೂ ಅಂತಲೂ ಕರೆಯುತ್ತಾರೆ. ಭಗವಾನ್ ಶಿವನ ಜನನದ ರಹಸ್ಯಗಳೇನು? ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರ ನಡುವಿನ ವಾದ ಹೇಗಿತ್ತು? ಭಗವಾನ್ ಶಿವ, ವಿಷ್ಣು ಮತ್ತು ಬ್ರಹ್ಮನನ್ನು ತ್ರಿಮೂರ್ತಿ ದೇವರೆಂದು ಪರಿಗಣಿಸಲಾಗುವುದು. ಈ ಮೂರು ದೇವರುಗಳ ಜನನವು ಸ್ವತಃ ಒಂದು ದೊಡ್ಡ ರಹಸ್ಯವಾಗಿದೆ. ಅನೇಕ ಪುರಾಣಗಳು ಬ್ರಹ್ಮ ದೇವರು ಮತ್ತು ವಿಷ್ಣು ದೇವರು ಶಿವನಿಂದ ಜನಿಸಿದರು ಎಂದು ನಂಬುತ್ತಾರೆ. ಅದನ್ನು ಸಾಬೀತುಪಡಿಸಲು ಯಾವುದೇ ದೃಢವಾದ ಪುರಾವೆಗಳಿಲ್ಲ. ಈ ಗೊಂದಲವು ನಮ್ಮನ್ನು ಮತ್ತೊಂದು ಪ್ರಮುಖ ಪ್ರಶ್ನೆಗೆ ತರುತ್ತದೆ. ಅದೇನೆಂದರೆ ಭಗವಾನ್ ಶಿವನು ಜನಿಸಿದ್ದು ಹೇಗೆ ಎಂಬುದು. ಶಿವನನ್ನು ಸ್ವಯಂಭು ಎಂದು ಹಲವಾರು ಜನರು ನಂಬುತ್ತಾರೆ. ಅಂದರೆ ಅವನು ಮಾನವ ದೇಹದಿಂದ ಹುಟ್ಟಿಲ್ಲ, ಅವನು ಸ್ವಯಂಚಾಲಿತವಾಗಿ ರಚಿಸಲ್ಪಟ್ಟನು. ಬ್ರಹ್ಮಾಂಡದಲ್ಲಿ ಏನೂ ಇಲ್ಲದಿದ್ದಾಗ ಅವನು ಇದ್ದನು ಮತ್ತು ಎಲ್ಲವೂ ನಾಶವಾದ ನಂತರವೂ ಅವನು ಉಳಿಯುತ್ತಾನೆ. ಈ ಕಾರಣದಿಂದ ಅವನನ್ನು ಆದಿದೇವ ಎಂದು ಕರೆಯುತ್ತಾರೆ. ಬ್ರಹ್ಮ ಮತ್ತು ವಿಷ್ಣು ಈ ಎರಡೂ ದೇವರುಗಳು ಯಾರು ಹೆಚ್ಚು ಶ್ರೇಷ್ಠರು ಎಂದು ಪರಸ್ಪರ ವಾದಿಸುತ್ತಿದ್ದರು. ಆ ಸಂದರ್ಭದಲ್ಲಿ ಇದ್ದಕ್ಕಿದ್ದಂತೆ ಎಲ್ಲಿಂದಲೋ ಒಂದು ಜ್ವಲಂತ ಸ್ತಂಭ ಕಾಣಿಸಿಕೊಂಡಿತು. ವಿಷ್ಣು ಮತ್ತು ಬ್ರಹ್ಮನ ವಾದವನ್ನು ಕೇಳಿದ ಸ್ತಂಭವು, ನಿಮ್ಮಿಬ್ಬರಲ್ಲಿ ಯಾರು ಮೊದಲು ನನ್ನ ಆರಂಭ ಮತ್ತು ಅಂತ್ಯವನ್ನು ಕಂಡುಹಿಡಿಯುತ್ತಾರೋ ಅವರನ್ನು ಶ್ರೇಷ್ಠರು ಎಂದು ಪರಿಗಣಿಸಲಾಗುವುದು ಎಂದು ಆ ಧ್ವನಿ ಹೇಳುತ್ತದೆ. ತಕ್ಷಣ ಬ್ರಹ್ಮ ಮತ್ತು ವಿಷ್ಣು ಸ್ತಂಭದ ಅಂತ್ಯ ಮತ್ತು ಆರಂಭವನ್ನು ಹುಡುಕಲು ಮುಂದಾಗುತ್ತಾರೆ. ಇದಕ್ಕೆ ಉತ್ತರ ಹುಡುಕಲು ಬ್ರಹ್ಮ ಒಂದು ಹಂಸದ ರೂಪ ತಾಳಿ ಕಂಬದ ತುತ್ತ ತುದಿಗೆ ಹಾರಿ ಹೋದರೆ, ವಿಷ್ಣು ಒಂದು ಕಾಡು ಹಂದಿಯ ರೂಪವನ್ನು ಅಂದರೆ ವರಾಹ ರೂಪವನ್ನು ತಾಳಿ ಸುರಂಗ ಕೊರೆಯುತ್ತಾ ಪಾತಾಳದತ್ತ ಸಾಗಿದ. ಆದರೆ ಇಬ್ಬರ ಸಾಮರ್ಥ್ಯಕ್ಕೂ ಮೀರಿ ಆ ಕಂಬ ಬೆಳೆದಿರುವುದರಿಂದ ಇದರ ತುದಿ ಅಥವಾ ಬುಡಗಳನ್ನು ತಲುಪದೆ ಸೋತು ಇಬ್ಬರು ಭೂಮಿಯ ಮೇಲೆ ಹಿಂದಿರುಗುತ್ತಾರೆ. ನಂತರ ಆ ಕಂಬದಲ್ಲಿ ಒಂದು ಬಿರುಕು ಮೂಡಿ ಆ ಬಿರುಕಿನಿಂದ ಶಿವ ಹೊರಬರುತ್ತಾನೆ. ಶಿವನ ಈ ಪರಾಕ್ರಮ ಮತ್ತು ಅಪರಿಮಿತ ಶಕ್ತಿಯನ್ನು ಕಂಡ ಇಬ್ಬರೂ ತಮಗಿಂತಲೂ ಶಕ್ತಿಶಾಲಿಯಾದ ದೇವರು ಎಂದು ಶಿವನನ್ನು ಮೂರನೆಯವನನ್ನಾಗಿ ಸೇರಿಸಿಕೊಳ್ಳುತ್ತಾರೆ. ಆದ್ದರಿಂದಲೇ ತ್ರಿಮೂರ್ತಿಗಳ ಹೆಸರನ್ನು ಹೇಳುವಾಗ ಮೊದಲು ಬಂದ ಕಾರಣ ಬ್ರಹ್ಮ ವಿಷ್ಣುರವರ ಹೆಸರನ್ನು, ನಂತರ ಬಂದ ಕಾರಣ ಮಹೇಶ್ವರ ಎಂಬ ಹೆಸರನ್ನು ಕರೆಯುತ್ತಾರೆ. ಶಿವನು ವಾಸವಾಗಿರುವುದು ಹಿಮಾಲಯದ ಶೈತ್ಯ ವಾತಾವರಣದಲ್ಲಿ. ಭೇಟಿ ನೀಡುವುದು ಸ್ಮಶಾನಗಳಿಗೆ. ಕೊರಳಲ್ಲಿ ಕಪೋಲಮಾಲೆ, ಕುತ್ತಿಗೆಯಲ್ಲಿ ನಾಗರ ಹಾವಿನ ಮಾಲೆ, ತಲೆಯಲ್ಲಿ ಬಂಧಿತವಾದ ಗಂಗೆ, ಶಿಖೆಯಲ್ಲಿ ಚಂದ್ರ. ಇವನ ಹಿಂಬಾಲಕರು ರಕ್ತ ಪಿಪಾಸುಗಳಾದ ಭಯ ಹುಟ್ಟಿಸುವ ಭೂತಗಳು. ಶಿವನನ್ನು ಸಹಾಯ ಬೇಡಿ ಬರುವವರು ಮನುಷ್ಯರಿಗಿಂತಲೂ ದೇವರೇ ಸಂಖ್ಯೆ ಹೆಚ್ಚಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ರಹಸ್ಯಮಯ ಶಿವನ ಜನನದ ಕಥೆ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಶಿವನ ಒಂಬತ್ತು ಕಥೆಗಳಲ್ಲಿ ಇದು ಶಿವನ ಜನನ ಒಂದನೇ ಕಥೆಯಾಗಿದೆ. ಮುಂದಿನ ವಿಡಿಯೋದಲ್ಲಿ ಶಿವನ ಎರಡನೇ ಕಥೆಯ ಮುಖಾಂತರ ನಿಮ್ಮನ್ನು ಭೇಟಿ ಮಾಡ್ತೇನೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.